ನಮ್ಮ ಗಣೇಶನಿಗೆ ವಿಘ್ನ ಬಂದಿದೆ. ನಮ್ಮ ದೇಶದಲ್ಲಿ ಹಿಂದೂ ಧರ್ಮ ಆದರೆ ಸಾಕು, ದೇವರಿಗೆ ಪೂಜೆ ಮಾಡುವ ಅತಿ ಭಕ್ತಿಯಿಂದ ಮತ್ತು ಆಚರಣೆಗಳನ್ನು ನಿಷ್ಠೆಯಿಂದ ಮಾಡುವುದೆಂದರೆ ಇದು ಸರ್ವೇ ಸಾಮಾನ್ಯ ಮತ್ತು ಸಹಜವಾದ ವಿಷಯ ಕೂಡ. ಹೀಗಾಗಿ ಅಥಣಿ ತಾಲೂಕಿನ ಅಥಣಿ ಪಟ್ಟಣದ ಶಿವಾಜಿ ಮತ್ತು ಬಸವೇಶ್ವರ ಸರ್ಕಲ್ ಮಧ್ಯಭಾಗದಲ್ಲಿ ಶೌಚಾಲಯ ಇದ್ದಂಥ ಜಾಗದಲ್ಲಿ ಗಣೇಶನ ಭಾವಚಿತ್ರವನ್ನು ಹಾಕಿಕೊಂಡು ಅವಮಾನ ಕೂಡ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅಥಣಿ ಪಟ್ಟಣದ ಜನರು ಮಾತನಾಡಿರುತ್ತಿರೋದು. ಯಾಕೆಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಗಣೇಶ ಅಂದರೆ ತುಂಬ ಮಾನವರು ಕಷ್ಟ ನಿವಾರಣೆ ಮಾಡುವ ವಿಧಿ ವಿನಾಯಕ ಅಂತ ಅಂತಾರೆ. ಆದರೆ ವಿಘ್ನ ವಿನಾಯಕ ಗಣಪತಿಗೆ ಇಲ್ಲಿ ವಿಘ್ನ ಬಂದಿದೆ. ಓ ದೇವರೇ, ಇದೆಂತಹ ಗೋಳು! ಈ ಭಾವಚಿತ್ರವನ್ನು ಹಾಕಿಕೊಂಡ ವ್ಯಕ್ತಿಯ ಮೇಲೆ ಸಾರ್ವಜನಿಕರು ಮಾತನ್ನ ಹೇಳಿಕೊಂಡು ಆ ವ್ಯಕ್ತಿಯ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು. ತಾವು ಹಾಕಿಕೊಂಡಂಥ ಭಾವಚಿತ್ರವನ್ನು ತೆಗೆದುಕೊಂಡು ಬೇರೆ ಜಾಗದಲ್ಲಿ ಹಾಕಿಕೊಂಡು ತಾವು ಮಾಡಿದ ವಿಘ್ನಗಳನ್ನು, ಪಾಪ ಪರಿಹಾರವನ್ನು, ತಮ್ಮ ಪಾಪ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಎಂದು ಕೇಳ್ತಾ ಇದ್ದಾರೆ. ಗಣಪತಿ ಹಬ್ಬ ಆದ ನಂತರ ಗಣಪತಿಯನ್ನು ಎಲ್ಲೆಂದರಲ್ಲಿ ಬಿಸಾಡೋದು ಸರ್ವಸಾಮಾನ್ಯ. ವಿಘ್ನ ವಿನಾಯಕ ಗಣಪತಿಗೆ ಇಂತಹ ಪರಿಸ್ಥಿತಿ ಬಂದಿದ್ದು ತುಂಬ ಬೇಜಾರದ ಸಂಗತಿಯಾಗಿರುತ್ತೆ. ಯಾಕಂದರೆ ನಾವು ಗಣಪತಿಯನ್ನು ವಿಘ್ನ ನಿವಾರಣೆಗೆಂದೇ ಪೂಜೆ ಮಾಡಿಸ್ತೀವಿ. ಆದರೆ ಈ ಗಣಪತಿಗೆ ನಮ್ಮಿಂದಲೇ ವಿಘ್ನಗಳು ನಾವು ತರ್ತಾ ಇದ್ದೀವಿ. ಹಿಂದೆ ಸುಮಾರು ಸರಿ ನಾವು ಇದರ ಬಗ್ಗೆ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿದ್ವಿ. ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಕೂಡ ಕ್ರಮವನ್ನು ಕೈಗೊಂಡಿಲ್ಲ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಅನ್ನೋದನ್ನು ನಾವಿಲ್ಲಿ ಕಾದು ನೋಡಬೇಕಾಗತ್ತೆ.
ಗಣಪತಿ ಕೇಳಿದ್ರಂತೆ ಯಾರೋ ಒಬ್ರು, ಅಲ್ಲೋ ನೀ ಇರದ ಇದ ದಿವ್ಸ ಇರ್ತಿ, ಎಷ್ಟು ಮಸ್ತ್ ಇರ್ತೀಯ, ಇರದ ಇದ ದಿವ್ಸ ಬದುಕಿ ಈ ಜಗತ್ತಿನೊಳಗೆ ಎಷ್ಟು ಮಸ್ತ್ ಬದುಕ್ತಿಯಲ್ಲ. ಗಣಪತಿ ಅಂದ, ನಾ ತಿಳ್ಕೊಂಡಿನಿ ಅದಕ್ಕೆ ಮಸ್ತ್ ಬದುಕ್ತೆ. ಏನು ತಿಳ್ಕೊಂಡಿ ಅಂದ, ನಾ ತಿಳ್ಕೊಂಡಿನಿ ಜೀವನ ಬದುಕು ಬಹಳ ಮಸ್ತ್ ತಿಳ್ಕೊಂಡಿನಿ, ಅದಕ್ಕೆ ಆರಾಮದೀನಿ ನಾನು. ಅವ ಕೇಳ್ದ ಭಕ್ತ, ಏನು ಮಸ್ತ್ ತಿಳ್ಕೊಂಡು ಬದುಕಿ, ಇರದ ಇದ ದಿವ್ಸ ಇರ್ತಿ, ಆದ್ರೂ ಮಸ್ತ್ ಬದುಕ್ತಿಲ್ಲ ಹೆಂಗ? ನಾ ಜೀವನ ಚಂದ ತಿಳ್ಕೊಂಡಿನಿ ಅಂದ. ಏನ್ ತಿಳ್ಕೊಂಡಿ? ಏನ್ ತಿಳ್ಕೊಂಡಿನಂದ್ರ, ನನಗೆ ಯಾರು ಇವತ್ತ ಎತ್ತಿ ಮೆರ್ಸಾಕತ್ತಾರ ಅವರ ಒಂದ್ ದಿವ್ಸ ಹೊತ್ತಿ ಒಗದು ಮುಳುಗಿಸ್ತಾರ ಅಂತ ತಿಳ್ಕೊಂಡಿನಿ, ಅದಕ್ಕೆ ಆರಾಮದೀನಿ.